7 ನಂದು ಜನವರಿ, 7 + 7 14 ಇವರದ್ದು birthday. ಸೊ
ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು.
ಒಳಗಣ್ಣ ಬ್ರಹ್ಮಕಲಶ ಆಗುವ ಮುಂಚೆ ಒಳಗೆ ಬಿಡ್ತಾರೆ.
ಇವರಿಗೆ birthday ಗಿಫ್ಟ್ ಎಂತಾದರೂ ಯೂಸ್ಫುಲ್ ಇದು ಕೊಡುವ ಅಂತ. ಹೆಲ್ಮೆಟ್ ಅಂದರೆ ಅವರಿಗೊಂದು ಡ್ರೀಮ್ ಇತ್ತು ಹೆಲ್ಮೆಟ್ ಇದು, ಒಂದೊಂದ್ಸಲ ಹೇಳಿದ್ರು ಹಾಗೆ ತಗೊಳ್ಳುವ ಅಂತ. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. Let's go. ಇವತ್ತು ಗಣಿ ಅವ್ರದ್ದು birthday. ಹೇಗೆ ಕೋಇನ್ಸಿಡೆನ್ಸ್ ನೋಡಿ, 7 ನಂದು ಜನವರಿ, 7 + 7 14 ಇವರದ್ದು birthday. ಸೊ ನಿಮ್ಮದೆಲ್ಲರದ್ದು ಬ್ಲೆಸ್ಸಿಂಗ್ಸ್ ಇವರ ಮೇಲೆ ಇರಲಿ. ಮತ್ತು ನನಗೆ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ ಇವರಿಗೆ ಸಹ ಅಷ್ಟೇ ಕೊಡಿ. ನಿಮ್ಮದೆಲ್ಲರದ್ದು ಕೂಡ ಬ್ಲೆಸ್ಸಿಂಗ್ಸ್ ನನ್ನ ಕಮೆಂಟ್ಸಲ್ಲಿ ಇರ್ತದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಇವತ್ತು ನಾವು ಇಲ್ಲಿಂದ ಹೊರಡ್ತಿದ್ದೇವೆ. ಹೊರಡ್ತಿದ್ದೇವೆ ಅಂದರೆ ಇಲ್ಲಿಂದ vittal ದೇವಸ್ಥಾನಕ್ಕೆ ಹೋಗಿ, ಅಲ್ಲಿಂದ ಪುತ್ತೂರು ದೇವಸ್ಥಾನಕ್ಕೆ ಹೋಗಿ, ಆಮೇಲೆ ಮನೆಗೆ ಹೋಗೋದು. ಅಪ್ಪನನ್ನು ನೋಡೋದೇನೆ 3 ದಿವಸ ಆಯ್ತಲ್ಲ ಹಾಗೆ. ಮತ್ತು ನಾಳೆ ಅವರು ಅಲ್ಲಿಂದ ಆಫೀಸಿಗೆ ಹೊರಡ್ತಾರೆ.
ಎಲ್ರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ.
ಶುಭಾಶಯಗಳು. ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Happy birthday to you. Happy birthday to you. Happy birthday to you, Ganesh. Happy birthday to you. May the good God bless you. May the good God bless you. May the good God bless you and keep you. Happy birthday to you.
ಕಾವ್ಯವಾ
ಶಾಂತಿ ಸೌಖ್ಯವು ನಿನ್ನದಾಗಲಿ, ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ.
ತಿನ್ನಿಸಿ.
ತುಂಬಲಿ ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ನಾನು ಮತ್ತು ಇವರು ಮನೆಗೆ ಹೊರಟ್ವಿ. ಇಲ್ಲಿಂದ ದೇವಸ್ಥಾನಕ್ಕೆಲ್ಲ ಹೋಗ್ಲಿಕ್ಕುಂಟು ಇವತ್ತು, ಇವ್ರದ್ದು birthday ಎಲ್ಲ. ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಕೈ ಮುಗಿದು ಮತ್ತೆ ಅಲ್ಲಿಂದ ಮನೆಗೆ ಹೋಗೋದು. ಎಷ್ಟೊತ್ತಿಗೆ ಮನೆಗೆ ತಲುಪ್ತೇವೆ ಅಂತ ಗೊತ್ತಿಲ್ಲ, ಬಟ್ ಆದರೂ ಬೇಗ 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 ಹೊರಡಿಸಿ, ಇವರನ್ನು ಹೊರಡಿಸಿ ಹೊರಡಿಸಿ ಈಗ ಹೊರಟಾಯಿತು. ಅಂದರೆ ನನಗೆ ಯಾವಾಗಲೂ ಟೆನ್ಷನ್, ಲೇಟ್ ಆಗ್ತದೆ ತಲುಪುವಾಗ ಅಂತ. ಆದರೆ ಲೇಟ್ ಆಗೇ ಆಗ್ತದೆ. ಆದರೆ ಎಂತ ಮಾಡೋದು, ಸಮ್ಟೈಮ್ಸ್ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗ್ತದೆ ಎಲ್ಲಕ್ಕೂ. ಆಯಿತು, ಇನ್ನಿಲ್ಲಿಂದ ಹೊರಡೋದು. ಅತ್ತಿಗೆ, ದೊಡ್ಡ ಅತ್ತಿಗೆ ಅವ್ರದ್ದು ಇವತ್ತು ಭಜನೆ ಕಾರ್ಯಕ್ರಮ ಉಂಟು, ಸಂಕ್ರಾಂತಿ ಅಲ್ವಾ, ಹಾಗೆ ಅವ್ರು ಹೋಗಿದ್ದಾರೆ ಅವರ ಸ್ಟೂಡೆಂಟ್ಸನ್ನು ಕರ್ಕೊಂಡು. ನಾನು ಗಣಿ ಇವಾಗ ತಿಂದು ತಿಂದು ಹೊರಡ್ತಿದ್ದೇವೆ. ಚಿಕ್ಕ ಹೋಣಿ ಮತ್ತು ಬಾಬು ಇದ್ದಾಳೆ. ಅವರು ಮೇ ಬಿ ಇವತ್ತು ಅವರ ಹಸ್ಬೆಂಡ್ ಮನೆಗೆ ಹೋಗ್ತಾರೆ ಅಂತ ಕಾಣಿಸುತ್ತೆ, ಗೊತ್ತಿಲ್ಲ. ಮಾಮಿ ಕೂಡ ಇಲ್ಲೇ ಇದ್ದಾರೆ. ಹಾಗೆ.
ಇವತ್ತು ನಾನು ಮತ್ತು ಗಣಿಯವರು ಬಂದಂಥ ದೇವಸ್ಥಾನ ಶ್ರೀ ಮಹಾತವರ ಪಂಚಲಿಂಗೇಶ್ವರ ದೇವಸ್ಥಾನ ವಿಟ್ಲ. ಇಲ್ಲಿ ಇವತ್ತು ಕೋಡಿ ಹತ್ತುವಂಥದ್ದು, ಅಂದರೆ ಧ್ವಜವನ್ನು ಧ್ವಜಸ್ತಂಭಕ್ಕೆ ಏರಿಸ್ತಾರೆ. ಅದು ಏರಿಸಿ ಆದಮೇಲೆ ಅಲ್ಲಿನ ಜಾತ್ರೆ ಶುರುವಾಗ್ತದೆ ಅಂತ ಅರ್ಥ. ಹಾಗೆ ಇವತ್ತು ಮೊದಲ ದಿವಸ. ಇಲ್ಲಿ ನೋಡಿ ಸುಮಾರು ಊರವರೆಲ್ಲರೂ ಕೂಡ ಅಡಿಕೆದು ಗೊನೆ, ತೆಂಗಿದು ಗೊನೆ ಸುಮಾರು ಅಷ್ಟು ತಂದಿಟ್ಟಿದ್ದಾರೆ. ಅಂದರೆ ಅದು ಹೊರೆ ಕಾಣಿಕೆಯ ಮೂಲಕ ಬರ್ತದೆ ದೇವಸ್ಥಾನಕ್ಕೆ. ನಾನು ಇದನ್ನು ಜೀವನದಲ್ಲಿ ಮೊದಲ ಸಲ ನೋಡ್ತಿರುವಂಥದ್ದು. ನಾನು ಈ ದೇವಸ್ಥಾನಕ್ಕೆ ಮೊದಲೊಂದು ಸಲ ಬಂದಿದ್ದೆ, ಅದು ಅಕ್ಕನವರೊಟ್ಟಿಗೆ. ಇದು ಎರಡನೇ ಸಲ ಗಣಿಯವರೊಟ್ಟಿಗೆ ಬರ್ತಿರುವಂಥದ್ದು. ಗಣಿಯವರು ಸುಮಾರು ಸರಿ ಬಂದಿದ್ದಾರೆ, ಯಾಕಂದರೆ ಅವರ ಊರಿಗೆ ಈ ದೇವಸ್ಥಾನ ತುಂಬ ಹತ್ತಿರ ಆಗ್ತದೆ. ಮತ್ತು ಇದು ನನ್ನ ಅಮ್ಮನ ಊರಿನಲ್ಲಿರುವಂತಹ ಕೂಡ ದೇವಸ್ಥಾನ. ನನ್ನ ಅಮ್ಮಂದು ಊರು ಕೂಡ ವಿಟ್ಲದ ಹತ್ತಿರವೇ ಆಗ್ತದೆ. ಹಾಗಾಗಿ ಒಂದು ಸಲ ಮುಂಚೆ ಬಂದದ್ದು ಆ ಒಂದು ಕಾರಣಕ್ಕೆ. ನಾನು ಈ ಒಂದು ಕ್ರಮವನ್ನು ಮೊದಲ ಸಲ ನೋಡ್ತಾ ಇರುವಂಥದ್ದು. ನೀವು ಯಾರೆಲ್ಲ ನೋಡಿದ್ದೀರಾ ಮತ್ತು ಯಾರೆಲ್ಲ ಇವತ್ತು ಬಂದಿದ್ದೀರಾ ಅಂತ ಕಮೆಂಟಲ್ಲಿ ಹೇಳಿ. ಇದು 14ನೇ ತಾರೀಕು ಮಾಡಿರುವಂತಹ ವ್ಲಾಗ್. ಸೊ ದೇವರಿಗೆ ದೇವಸ್ಥಾನದಿಂದ ದೇವರನ್ನು ಹೊರಗೆ ಕರ್ಕೊಂಡು ಬಂದು 3 ಸುತ್ತು ಬಂದು ಆಮೇಲೆ ಆ ಧ್ವಜವನ್ನು ಕಂಬಕ್ಕೆ ಏರಿಸ್ತಾರೆ. ನೀವು ಕೆಲವು ಕ್ಯಾಲೆಂಡ್ರಲ್ಲಿ ನೋಡಿದರೆ ಪಂಚಲಿಂಗೇಶ್ವರ ದೇವಸ್ಥಾನ ವಿಟ್ಲದ ಧ್ವಜ, ಅಲ್ಲಿದು ಧ್ವಜ ಹೀಗೆ ಬರೆದಿರ್ತದೆ. ಸೊ ನಾನು ಕೂಡ ಮುಂಚೆ ಯೋಚನೆ ಮಾಡ್ತಾ ಇದ್ದೆ, ಧ್ವಜ ಅಂತ ಹೇಳಿ ಯಾಕೆ ಬರೀತಾರೆ ಕ್ಯಾಲೆಂಡರಲ್ಲಿ ಅಂತ. ನನಗೆ ಗಣಿಯವರು ಹೇಳಿ ಗೊತ್ತಾಯಿತು, ಅಂದರೆ ಆ ದಿವಸ ಆ ದೇವಸ್ಥಾನದ ಧ್ವಜವನ್ನು ಏರಿಸ್ತಾರೆ. ಧ್ವಜ ಏರಿಸಿದ ನಂತರ ಅಲ್ಲಿ ಜಾತ್ರಾ ಮಹೋತ್ಸವ ಕೂಡ ಶುರುವಾಗ್ತದೆ ಅಂತ ಅರ್ಥ. ಅಂದರೆ ಜಾತ್ರೆಯ ಶುರುವಾದ ದಿವಸವನ್ನು ಧ್ವಜ ಏರಿಸುವ ಮೂಲಕ ಪ್ರಾರಂಭಿಸ್ತಾರೆ.
ಪುತ್ತೂರಲ್ಲಿ ಹೆಲ್ಮೆಟ್ ತಗೊಳ್ಳಿಕ್ಕೆ ಬಂದ್ವಿ. ಇವರಿಗೆ birthday ಗಿಫ್ಟ್ ಎಂತಾದರೂ ಯೂಸ್ಫುಲ್ ಇದು ಕೊಡುವ ಅಂತ. ಹೆಲ್ಮೆಟ್ ಅವ್ರು ನಂದು ಯೂಸ್ ಮಾಡ್ತಾಯಿದ್ರು, ಹಾಗೆ ಹೊಸತು ಕೊಡಿಸುವ ಅಂತ ಕರ್ಕೊಂಡು ಬಂದೆ ಇಲ್ಲಿಗೆ. ಚಾಯ್ಸ್ ಮಾಡ್ತಾ ಇದ್ದಾರೆ ಹೆಲ್ಮೆಟ್. ಡಿಫ್ರೆಂಟ್ ಟೈಪ್ಸ್ ಇದುಂಟು. ಅಂದರೆ ಅವರಿಗೊಂದು ಡ್ರೀಮ್ ಇತ್ತು ಹೆಲ್ಮೆಟ್ ಇದು, ಒಂದೊಂದು ಸಲ ಹೇಳಿದ್ರು ಹಾಗೆ ತಗೊಳ್ಳುವ ಅಂತ. ಟಿಕ್ಕಿ, ನಾವು ಮನೆಗೆ ತಲುಪಿದ್ವಿ.
ಗಣಿಯವರ birthday ಗೆ ಯಾರೆಲ್ಲ ವಿಶ್ ಮಾಡಿದ್ದೀರಾ ಅಂದರೆ ನಿನ್ನೆಯ ವ್ಲಾಗಿಗೆ, ಕಮ್ಯುನಿಟಿ ಪೋಸ್ಟಿಗೆ, ಇನ್ಸ್ಟಾಗ್ರಾಮಿಗೆ ಎಲ್ಲರಿಗೂ ಕೂಡ thank you, thank you so much. ಇದೇ ಥರ ನಿಮ್ಮ ಪ್ರೀತಿ ನಮ್ಮಿಬ್ಬರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗುವ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೆ ಸಹ ಬಾಯ್ ಬಾಯ್.